Welcome back. ಪಕ್ಕಾ ಪಾಲಿಟಿಕ್ಸ್ ನಲ್ಲಿ ಈಗ ರಾಜಕೀಯ ರಗಳೆ. ಒಂದ್ ಕಡೆ ಮೈತ್ರಿಗಳಿಗೆ ಪಾದಯಾತ್ರೆಯ ಸಡಗರ, ಮತ್ತೊಂದ್ ಕಡೆ ಕಾಂಗ್ರೆಸ್ನವರಿಗೆ ಜನಾಂದೋಲನದ ಹಬ್ಬ. ಇಡೀ ರಾಜ್ಯದಲ್ಲಿ ಒಂದ್ ಕಡೆ ರಾಜಕೀಯ ರಗಳೆ ಮತ್ತು ಮಳೆಯ ರಗಳೆ ಮಿಶ್ರಣವಾಗಿ ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ಇವತ್ತಿನ ರಾಜಕೀಯ ರಗಳೆ ಇಲ್ಲಿ ಏನ್ ವರದಿ ಇದೆ, ಏನ್ ಸ್ಟೋರಿ ಇದೆ ನೋಡ್ಕೊಂಬರೋಣ.
ಭಾರತೀಯ ಜನತಾ ಪಾರ್ಟಿಗೆ ಬಹಳ ಶೀಘ್ರವಾಗಿ ಗೊತ್ತಾಗ್ತದೆ ಅವ್ರು ಏನು ಅಂತ ಹೇಳಿ. ಈಗಾಗ್ಲೇ ಗೊತ್ತಾಗಿದೆ. ನೀವೇನು ಮದುವೆ ಮಾಡ್ಕೊಂಡಿದ್ದೀರಲ್ಲ, ಹೆಚ್ಚಿಗೆ ದಿವಸ ಆಗೋದಿಲ್ಲ, ಡೈವರ್ಸು ಬಹಳ ಬೇಗ ಆಗುತ್ತೆ, ಬಹಳ ಬೇಗ ಆಗ್ತದೆ. ಎಷ್ಟೇ ಮದುವೆ, ಎಷ್ಟೇ ಮದುವೆ, ಎಷ್ಟೇ ಮದುವೆ, ಕೂಡಿಕೆ ಮದುವೆ ಅದೇನಪ್ಪ ನಂಗೆ ಗೊತ್ತಿಲ್ಲ.
ಈ ಕಡೆ ಪಾದಯಾತ್ರೆ, ಆ ಕಡೆ ಜನಾಂದೋಲನ. ಇಲ್ಲಿ ದೋಸ್ತಿ ಆದ್ರೆ ಅಲ್ಲಿ ಕಾಂಗ್ರೆಸ್. ಈ ಪಾಲಿಟಿಕಲ್ ಕುಸ್ತಿ ನಿತ್ಯ ಮುಂದುವರಿಯುತ್ತಲೇ ಇದೆ. ಮೈತ್ರಿ ಬಂಧನಕ್ಕೆ ಪರಮೇಶ್ವರ್ ಕೊಟ್ಟ ಕೌಂಟರ್ ಹಂಗಾದ್ರೆ ಇದೆಲ್ಲದಕ್ಕೆ ಕೇಂದ್ರ ಸಚಿವ HD Kumaraswamy ಟಕ್ಕರ್ ಕೊಟ್ಟಿದ್ದಾರೆ.
ನೀವೇನು ಮದುವೆ ಮಾಡ್ಕೊಂಡಿದ್ದೀರಲ್ಲ, ಹೆಚ್ಚಿಗೆ ದಿವಸ ಆಗೋದಿಲ್ಲ, ಡೈವರ್ಸು ಬಹಳ ಬೇಗ ಆಗುತ್ತೆ, ಬಹಳ ಬೇಗ ಆಗ್ತದೆ.
ಕೆಂಗೇರಿ ಬಳಿ ಪಾದಯಾತ್ರೆಗೆ ಚಾಲನೆ ಕೊಟ್ಟಿದ್ದೇ ಕೊಟ್ಟಿದ್ದು ಕುಮಾರಸ್ವಾಮಿ ವರಸೆ ಶುರು ಮಾಡಿಬಿಟ್ರು. ನನ್ನ ಬಣ್ಣದ ಬಗ್ಗೆ ಮಾತನಾಡ್ತಾರೆ, ನಮ್ದು ಒರಿಜಿನಲ್ ಬಣ್ಣ ಅಂದ್ರು.
ಪಾಪ ನಮ್ಮ ಪರಮೇಶ್ವರ್ ಹೇಳಿದ್ದಾರೆ ಕುಮಾರಸ್ವಾಮಿ ಬಣ್ಣ ಈಗ ಗೊತ್ತಾಗಿದೆ ಅಂತೇಳಿ. ನನ್ನ ಬಣ್ಣ ಬದಲಾವಣೆ ಆಗಕ್ಕೆ ಸಾಧ್ಯವೇ ಇಲ್ಲ, ಇದು ಒರಿಜಿನಲ್ ಬಣ್ಣ, ಇದು ಈ ಬಣ್ಣ ಸಾಧ್ಯವೇ ಇಲ್ಲ.
ಇನ್ನು ತಮ್ಮ ಬಗ್ಗೆ ಆರೋಪ ಮಾಡ್ತಿದ್ದ DKಶಿಗೂ ಕುಮಾರಣ್ಣ ಮಾತಿನ ಗುದ್ದು ಕೊಟ್ರು. ಅಯ್ಯೋ, ಅವರು ಕುಸ್ತಿ ಅಂದ್ರೆ black and white TV plus ಒಂದು DVD ಅಂತ ಲೇವಡಿ ಮಾಡಿದ್ರು.
ಬ್ಲ್ಯಾಕ್ ಅಂಡ್ ವೈಟ್ ಟಿವಿನಲ್ಲಿ ರಾಮಾಯಣ ನೋಡ್ತಾ ಇದ್ದಿದ್ದು ಒಂದು ಜನ ಬೇರೆ. ಅವರ ಗುರುಗಳು ಯಾರೋ ಒಬ್ರು ಹೇಳಿದ್ದಾರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ, ಅವರ ಆಸ್ತಿ ಏನಿತ್ತಾಗ ಅಂದ್ರೆ ಒಂದು ಬ್ಲ್ಯಾಕ್ ಅಂಡ್ ವೈಟ್ ಟಿವಿ ಮತ್ತೊಂದು ಒಂದು DVD. Black and white TV ಮತ್ತು ಟಿವಿ ಮತ್ತು DVD ಇಟ್ಕೊಂಡು ದೊಡ್ಡರಳಿಲಿ ಮತ್ತು ಕೋಡಳಿಲಿ ಏನು ಪ್ರದರ್ಶನ ಮಾಡಿ ದುಡ್ಡು ಸಂಪಾದನೆ ಮಾಡಿದ್ರು, ಅದರಿಂದ ಇವತ್ತು 1400 ಕೋಟಿ ಹಣ ಸಂಪಾದನೆ ಮಾಡಿದ್ದಾರ.
ಒಟ್ನಲ್ಲಿ ಏಟು ಎದುರೇಟಿನ ರಾಜಕೀಯ ರಗಳೆ ಇಲ್ಲಿಗೆ ಬಂದು ನಿಂತಿದೆ. ಇನ್ನು 7 ದಿನಗಳ ಪಾದಯಾತ್ರೆಯ ಏನೆಲ್ಲ ರಗಳೆಗಳು ಸೃಷ್ಟಿಸುತ್ತೋ ಕಾದು ನೋಡಬೇಕಿದೆ. Bureau report, Republic Kannada.
ಮೈತ್ರಿ ಪಕ್ಷದಿಂದ ಯಾವ ಶಾಸಕರು ಕೂಡ ಇಲ್ಲ, ಎಲ್ಲ ಕಡೆನೂ ಕಾಂಗ್ರೆಸ್ನ ಶಾಸಕರೇ ಇದ್ದಾರೆ. ಹೀಗಾಗಿ ಅಡಿಗಡಿಗೂ ಕೂಡ ಆಡಳಿತ ಪಕ್ಷದ ಸವಾಲು ಎದುರಾಗುತ್ತೆ. ಒಂದ್ ಕಡೆ ಎಲ್ಲಾ ರೀತಿಯ ಸೌಲಭ್ಯವನ್ನ ಕೊಡ್ತೀವಿ, ನಾವು ಯಾವುದೇ ರೀತಿಯ ಅಡ್ಡಿಪಡಿಸೋದಿಲ್ಲ ಅಂತ ಹೇಳಿ DCM dk shivakumar ನಿನ್ನೆ ಹೇಳಿದ್ರು ನಿಜ.
ಆದ್ರೆ ಈ ಪಾದಯಾತ್ರೆ ಕ್ರಮಿಸುವಂತ ರೂಟ್ ಮ್ಯಾಪ್ ಏನಿದೆಯಲ್ಲ, ಅಲ್ಲಿ ಯಾವ ಸ್ಥಳೀಯ ಶಾಸಕರ ಸಹ ಬೆಂಬಲ ಇಲ್ಲ. ಅರ್ಥಾತ್ ಇವರ ಮೈತ್ರಿಯ ಶಾಸಕರು ಅಲ್ಲಿ ಇಲ್ಲ. ಹೀಗಾಗಿ ಇದು ಕೂಡ ಅವರಿಗೆ ಚಾಲೆಂಜ್ ಆಗುತ್ತೆ. ಇನ್ನು ಮೈತ್ರಿ ಪಾದಯಾತ್ರೆ ಹಾದಿಯಲ್ಲಿ ಈ ಶಾಸಕರ ಬಲ ಅವರಿಗೆ ಇಲ್ಲ. ಪಾದಯಾತ್ರೆ ರೂಟ್ನ ಕ್ಷೇತ್ರದಲ್ಲಿ ಒಬ್ಬರೇ ಒಬ್ಬರು ಮೈತ್ರಿ ಶಾಸಕರಿಲ್ಲ. ಇದು ಅವರಿಗೆ ಚಾಲೆಂಜ್ ಆಗುತ್ತೆ. ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ನ ಪ್ರಭಾವ ಇದೆ, ನಿಜ ಇದೆ, ಆದ್ರೆ ನಿಜ ಆದರೆ ಚುನಾಯಿತ ಪ್ರತಿನಿಧಿಗಳು ಒಬ್ರು ಇಲ್ಲ. ಇದು ಕೂಡ ಅವರಿಗೆ ಸವಾಲಾಗುತ್ತೆ. ದೋಸ್ತಿ ಪಾದಯಾತ್ರೆಗೆ ರೈತಾಪಿ ವರ್ಗ ಬೆಂಬಲ ಕೊಡೋದು ಕೂಡ ಚಾಲೆಂಜ್ ಆಗುತ್ತೆ. ಹೀಗಾಗಿ ಎಲ್ಲ ಚಾಲೆಂಜ್ಗಳನ್ನ ಸ್ವೀಕರಿಸಿ ಪಾದಯಾತ್ರೆ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ, ಅದು ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ.
ಬಂಧಿಸಲು ಸಹ ಹೋಗಿಲ್ಲ. ಆದರೆ ಈ ಒಂದು ಪ್ರಕರಣ ದಾಖಲು ಆಗಲು ಮುಂದಾಗ್ತಿದ್ದಂತೆ ಏನು ಅಪ್ಪ ಮತ್ತು ಮಗ ಇಬ್ಬರು ಸಹ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಯಾದಗಿರಿ ಪ್ರತಿನಿಧಿ ನಾಗರಾಜ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಾಗರಾಜ್, ಗಮನಿಸ್ತಾ ಇದ್ದೀವಿ ಏನೆಲ್ಲ ಆರೋಪಗಳು ಕೇಳಿ ಬರ್ತಾ ಇದೆ, ಈ ಸಾವಿನ ಹಿಂದೆ ಇರುವಂತಹ ಅನುಮಾನಗಳೇನು, ವರ್ಗಾವಣೆ ದಂಧೆ ಅನ್ನುವಂತಹ ಭೂತ ಈ ರೀತಿಯ ಸಾವಿಗೆ ಕಾರಣವಾಯ್ತಾ ಅನ್ನುವಂತಹ ಪ್ರಶ್ನೆ ಸ್ವತಃ ಈಗ ಮೃತ PSI ಪತ್ನಿಯೇ ಇಷ್ಟೆಲ್ಲ ಗಂಭೀರ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಈಗ ನಮಗೆ ಮುಖ್ಯವಾಗಿ ಬೇಕಾಗಿರುವಂತಹ ವಿಚಾರ, ಪೊಲೀಸ್ ಇಲಾಖೆ ಎಸ್ಪೆಷಲಿ SP ಅವರು ಈ ಬಗ್ಗೆ ಏನ್ ಕ್ರಮ ಕೈಗೊಂಡಿದ್ದಾರೆ ಈ ಕ್ಷಣದವರೆಗೂ? FIR ಕಾಟಾಚಾರಿಗೆ FIR ಮಾಡಿಬಿಟ್ರೆ ಆಯ್ತಾ? ಮುಂದೇನು ಸದ್ಯಕ್ಕೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ? ಮೃತ PSI Parashuram ಯಾರು, ಇವರ ಹಿನ್ನೆಲೆ ಏನು ಅನ್ನುವಂತಹ ಪ್ರಶ್ನೆ ಇಲ್ಲಿ ಮೂಡುವಂಥದ್ದು ಸಹಜ. ಇವರ ಹಿನ್ನೆಲೆ ಮತ್ತು ಇವರು ಸೇವೆಗೆ ಹಾಜರಾದಂತಹ ಇಸುವಿ ಇಲ್ಲಿಯವರೆಗೂ ಏನೆಲ್ಲ ಆಯ್ತು ಅನ್ನೋದನ್ನ ಒಂದ್ಸರಿ ಕ್ವಿಕ್ ಆಗಿ ನೋಡ್ಕೊಂಡ್ ಬರೋಣ. ಮೊದಲದಾಗಿ PSI Parashuram ಅವರು ಕೊಪ್ಪಳದ ಸೋಮನಾಳದವರು. ಕಾರಟಗಿ ಹತ್ರ ಇರುವಂತಹ ಸೋಮನಾಳ ಅನ್ನುವಂತಹ ಗ್ರಾಮ ಇವರ ಹುಟ್ಟೂರು. ಕಳೆದ 2017ರಲ್ಲಿ ಇವರು PSI ಪರೀಕ್ಷೆಯನ್ನ ಬರೆದು ಆ PSI ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗ್ತಾರೆ 2017ರಲ್ಲಿ. ಅದಾದ ನಂತರ ಯಾದಗಿರಿಯ ಶಹಾಪುರದಲ್ಲಿ ಇವರ ಪ್ರೊಬೇಷನರಿ ಪೀರಿಯಡ್ ಆರಂಭ ಆಗುತ್ತೆ. ಪ್ರೊಬೇಷನರಿ ಆಗ್ತಾರೆ. ಯಾದಗಿರಿಯ ಶಹಾಪುರದಿಂದ ಇವರು ಕರ್ತವ್ಯವನ್ನ ಆರಂಭಿಸ್ತಾರೆ ಪ್ರೊಬೇಷನರಿ ಪೀರಿಯಡ್ ಅಲ್ಲಿ. ಅದಾದ ನಂತರ ಕಲಬುರಗಿಯ ಕಮಲಾಪುರದಲ್ಲಿ 1 ವರ್ಷಗಳ ಕಾಲ ಇವರು ಸೇವೆಯನ್ನ ಸಲ್ಲಿಸ್ತಾರೆ. 2017ರ PSI exam ಅನ್ನ ಪಾಸ್ ಆಗಿ ತದನಂತರ ಶಹಾಪುರದಲ್ಲಿ ಪ್ರೊಬೇಷನರಿ ಆರಂಭ ಆಗಿ ಕಲಬುರಗಿಯ ಕಮಲಾಪುರದಲ್ಲಿ 1 ವರ್ಷ ಸೇವೆಯನ್ನ ಸಲ್ಲಿಸ್ತಾರೆ. ಅದಾದ ನಂತರ ಯಾದಗಿರಿಯಲ್ಲಿ ಸೈಬರ್ ಕ್ರೈಮ್ ಠಾಣೆಯಲ್ಲಿ ಇವರು ಇನ್ಸ್ಪೆಕ್ಟರ್ ಆಗಿ ಸೇವೆಯನ್ನ ಸಲ್ಲಿಸೋದಕ್ಕೆ ಆರಂಭ ಮಾಡ್ತಾರೆ. ಅಂದ್ರೆ ಸೈಬರ್ ಕ್ರೈಮ್ PSI ಆಗಿ ಇವರ ಕರ್ತವ್ಯ ಮುಂದುವರಿಯುತ್ತೆ. ಅದಾದ ನಂತರ ಅಂದ್ರೆ 2023ರಲ್ಲಿ 2023ರಲ್ಲಿ ಯಾದಗಿರಿಯಲ್ಲಿ PSI ಆಗಿ ಸೇರ್ಪಡೆ ಆಗ್ತಾರೆ. ಯಾದಗಿರಿಗೆ ಇವರು 2023 ಅಂದ್ರೆ ಕಳೆದ ವರ್ಷ ಇವರು ಯಾದಗಿರಿಗೆ PSI ಆಗಿ ಸೇರ್ಪಡೆ ಆಗ್ತಾರೆ. ಯಾದಗಿರಿ ನಗರ ಠಾಣೆಗೆ ಕೇವಲ 7 ತಿಂಗಳ ಹಿಂದೆಯಷ್ಟೇ ಇವರು ಬರ್ತಾರೆ. 7 ತಿಂಗಳ ಹಿಂದೆ ಇವರು ಯಾದಗಿರಿ ನಗರ ಠಾಣೆಗೆ ಬರ್ತಾರೆ. ನಗರ ಠಾಣೆಯ ಪೋಸ್ಟಿಂಗ್ಗೆ ಬರೋಬ್ಬರಿ 30 ಲಕ್ಷ ರೂಪಾಯಿಯನ್ನ ಇವರು ಕೊಟ್ಟಿದ್ರು ಅನ್ನುವಂಥ ವಿಚಾರಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ನಗರ ಠಾಣೆಗೆ ಪೋಸ್ಟಿಂಗ್ ಆಗೋದಕ್ಕೆ ಇವರು ಕೊಟ್ಟಂತ ಅಮೌಂಟ್ 30 ಲಕ್ಷ ರೂಪಾಯಿ. 30 ಲಕ್ಷ ರೂಪಾಯಿಯನ್ನ ಕೊಟ್ಟು ಇವರು ಅಲ್ಲಿಗೆ ಪೋಸ್ಟಿಂಗ್ ಮಾಡಿಸ್ಕೊಂಡಿರ್ತಾರೆ ಅನ್ನುವಂತಹ ವಿಚಾರ ಸ್ವತಃ ಅವರ ಧರ್ಮಪತ್ನಿಯು ಕೂಡ ಈಗಾಗಲೇ ಹೇಳಿರುವಂತದ್ದು ಒಂದು ಕಡೆ ಆದ್ರೆ, ಮತ್ತೆ ಇದೇ ಠಾಣೆಯಲ್ಲಿ ಮುಂದುವರಿಯುವಂತಹದ್ದು ಅವರ ಬಯಕೆ ಆಗಿರುತ್ತೆ. ಅಂದ್ರೆ ಇದೇ ಠಾಣೆಯಲ್ಲಿ ಕೆಲಸ ಮುಂದುವರಿಸಬೇಕು ಅಂತ. ಯಾಕಂದ್ರೆ ಇವರಿಗೆ ಮತ್ತೆ ಟ್ರಾನ್ಸ್ಫರ್ ಆಗುತ್ತೆ, ಆದ್ರೆ ಆ ಟ್ರಾನ್ಸ್ಫರ್ ಅವರಿಗೆ ಬೇಕಾಗಿರೋದಿಲ್ಲ. ಇದೇ ನಗರ ಠಾಣೆಯಲ್ಲಿ ಇವರು ಕರ್ತವ್ಯವನ್ನ ಮುಂದುವರಿಸ್ಕೋಬೇಕು ಅನ್ನುವಂಥದ್ದಿರುತ್ತೆ. ಆದ್ರೆ ಅಗೇನ್ ಇಲ್ಲಿ ಆ ದಂಧೆಯ ಛಾಯೆ ಆವರಿಸುತ್ತೆ. ನಗರ ಠಾಣೆಯಲ್ಲಿ ಇವರು ಮುಂದುವರಿಬೇಕು ಅಂತಂದ್ರೆ ಮತ್ತೆ 30 ಲಕ್ಷ ರೂಪಾಯಿಯನ್ನ ಕೊಡಬೇಕು, ಅಂದ್ರೆ ಮಾತ್ರ ನೀವಿಲ್ಲಿ ಕಂಟಿನ್ಯೂ ಮಾಡಬಹುದು ಅಂತ ಹೇಳಿ ಶಾಸಕ ಚೆನ್ನಾರೆಡ್ಡಿ ಅವರು ಮತ್ತೆ 30 ಲಕ್ಷ ರೂಪಾಯಿ ಬೇಡಿಕೆ ಇಟ್ಟರು ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಮತ್ತೆ 30 ಲಕ್ಷ ರೂಪಾಯಿ ಕೊಟ್ರೆ ಮಾತ್ರ ನೀವಿಲ್ಲಿ ಮುಂದುವರಿಬಹುದು, ಇಲ್ಲ ಅಂತಂದ್ರೆ ನೀವು ವರ್ಗಾವಣೆ ಆಗಿ ಬೇರೆ ಕಡೆ ಹೋಗಿ ಅಂತ ಮಾತಾಡಿದ್ರು ಅನ್ನೋಂಥ ಆರೋಪ ಕೇಳಿ ಬರ್ತಾ ಇದೆ. ನಿಯಮ ಬಾಹಿರವಾಗಿ ವರ್ಗಾವಣೆ ಮಾಡಿದ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ರೂಲ್ಸ್ ಪ್ರಕಾರ ಇವರನ್ನ ವರ್ಗಾವಣೆ ಮಾಡಲಿಲ್ಲ, ಬೇಕು ಅಂತಾನೆ ಇವರನ್ನ ನಿಯಮ ಬಾಹಿರವಾಗಿ ವರ್ಗಾವಣೆ ಮಾಡಿದ್ರು ಅನ್ನುವಂತಹ ವಿಚಾರವೂ ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಇದರ ಜೊತೆಗೆ ವರ್ಗಾವಣೆ ದಂಧೆಗೆ ಬೇಸತ್ತು, ಈ ರೀತಿಯ ದಂಧೆಗೆ ಬೇಸತ್ತು PSI Parashuram ಸಾವನ್ನಪ್ಪಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಪತಿಯನ್ನ ಕಳೆದುಕೊಂಡು ಪತ್ನಿ ಗರ್ಭಿಣಿ ಶ್ವೇತಾ ಅವರು ಈಗಾಗಲೇ ಶಾಸಕರ ವಿರುದ್ಧ ಗಂಭೀರವಾದಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಇಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ಆಗ್ರಹ ಅವರಿಂದ ಕೇಳಿ ಬರ್ತಾ ಇದೆ.